ಹಾಯ್ ಗೆಳೆಯರೇ, ಇವತ್ತು ಗೊಡಚನಮಲ್ಕಿ ಫಾಲ್ಸ್ ನೋಡೋಕ್ಕೆ ಬಂದೀವಿ. ಬಂದ ತಕ್ಷಣ ನಮ್ಮ ದೋಸ್ತಿಗೆ ಮೆಕ್ಕೆತೆನೆ ನೋಡಿ ತಿನ್ನುವಂಗಾಯಿತು. ಮೆಕ್ಕೆತೆನೆ ತರ್ತಾಯಿದ್ದಾನೆ ನೋಡಿ ತಿನ್ಲಿಕ್ಕೆ. ಮೆಕ್ಕೆತೆನೆ ತಿಂತಾ ಹೋಗ್ಬೇಕಿನ್ನು. ಹಾಗೆ ಒಂದು ನಾಲ್ಕು ಅಂಗಡಿ ಇದಾವೆ ಮೇಲೆ, ಅಲ್ಲೇ ಎಲ್ಲ ಏನು ಸಿಗುತ್ತೆ ದೋಸ್ತ. ಇದನ್ನು ಮೆಕ್ಕೆತೆನೆ ತಂದ. ಹಾಗೆ ಮತ್ತೊಂದು ಸ್ಟ್ರಿಂಗ್ ತರೋಣ ಅಂತ ಹೋಗಿದ್ದಾನೆ ನಮ್ಮ ದೋಸ್ತು. ಸ್ಟ್ರಿಂಗ್ ಒಂದು ತೊಗೊಂಡು ಬರ್ತೇನೆ ಅಂತ ತೊಗೊಂಬರ್ತಾ ಇದ್ದಾನೆ. ಈಗ ಮುಂದೆ ಹೊಂಟೇವಿ. ಇದು ಹಾದಿ ಗುಡ್ಡದಲ್ಲಿ ಗುಡ್ಡದಲ್ಲಿ ಇದೆ ಸ್ವಲ್ಪ. ಹಾಗೆ ಹೋಗ್ತಾ ಹೋಗ್ತಾ ಹೋಗ್ಬೇಕು. ಮುಂದೆ ಹೋದ ತಕ್ಷಣ ಇದೆ ಇಲ್ಲೊಂದು ಅಜ್ಜಿ ಮೆಕ್ಕೆತೆನೆ ಅದು ಏನೊಂಥರ ಹಣ್ಣು ಅದು ಇದ್ದಾವೆ ಮಾರಕ್ಕೆ ಕೂತೈತಿ. ಇದು 10 ರೂಪಾಯಿಗೊಂದು, ಜಾಸ್ತಿ ಇಲ್ಲ ರೇಟು, 10 ರೂಪಾಯಿ ಅಷ್ಟೇ ಇಲ್ಲಿ ಮೆಕ್ಕೆತೆನೆಗೆ. ಅದು ಸಖತ್ತಾಗಿರ್ತವೆ ತಿನ್ನಲಿಕ್ಕೆ ಮಸ್ತು. ಫಾಲ್ಸ್ ನೋಡೋಕೆ ಬಂದ್ವಿ ನೋಡಿ, ಗುಡ್ಡದಲ್ಲಿ ಗುಡ್ಡದಲ್ಲಿ ಇದೆ ಅಷ್ಟೇ. ಹಾಗೆ ಫಾಲ್ಸ್ ನೋಡ್ಕೊಂಡು ಹಾಗೆ ನಮ್ಮ ಬಿ ಫೇಸ್ ಕಾಣಲಿ ಅಂತ ಒಂದು ವಿಡಿಯೋ ತೂಗ್ತಾ ಇದ್ದೇವೆ. ಅಂದರೆ ನಾವು ಇರಲಿ ಅಂತ ತಗೊಂಡೇವಿ. ಮಲ್ಕಿ ಹೊಂಟೇವಿ. ಇದು ಗುಡ್ಡದಲ್ಲಿದೆ ಇದು ರಸ್ತಾ. ಬಂತು ನೋಡಿ ಗೊಡಚನಮಲ್ಕಿ ಫಾಲ್ಸು. ಇಲ್ಲಿ ಮುಂದೆ ಇದೆಲ್ಲ ಹತ್ರದಿಂದ ಆಚೆ ಕಡೆ ದಾಟಿ ಹೋಗ್ಬೋದು, ಆ ನೀರಲ್ಲಿ ಪಾರೋದು ಆಚೆ ಕಡೆ ಸೈಡ್ ಹೋಗ್ಬೋದು. ಇದು ಇಲ್ಲಿ ಇದೆಲ್ಲ ಇದ್ರ ಮೇಲಿಂದ ಆಚೆ ಕಡೆ ಸೈಡ್ ಹೋಗ್ಬೋದು. ಇಲ್ಲಿ ಜನ ಕಡಿಮೆ, ತಳಗಡೆ ತುಂಬ ಜನ ಇದ್ದಾರೆ. ಇನ್ನು ತಳಗಡೆ ಹೋಗ್ಬೇಕು. ಇದ್ಮೇಲೆ ತಳಗಡೆ ಏನೂ ಹೋಗಿಲ್ಲ, ಇಲ್ಲೇ ಮೇಲೆ ಇದ್ದೀವಿ. ಇಲ್ಲಿ ಒಂದು ಎರಡು ದಿನ ತಗೊಂಡು ಇವಾಗ ತಳಗಡೆ ಹೊಂಟೇವಿ. ತಳಗಡೆ ಹೋದ ತಕ್ಷಣವೇ ಅಲ್ಲಿ ಸಖತ್ತಾಗಿರುತ್ತೆ ಪ್ಲೇಸು ನೋಡೋಕೆ. ನೋಡಿದರೆ ಈ ಥರ ನೋಡಬೇಕು ಗುರು.
ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು.
ಎಲ್ಲ ದಾಟಿ ಬಂದೆ ನೋಡಿ ತಳಗೆ. ಇಲ್ಲೇ ಮುಂದೆ ನದಿ ಸಖತ್ತಾಗಿ ಬೀಳುತ್ತೆ ಅದು ನೀರು. ನೋಡೋಕೆ ಜಾಗ ಸಖತ್ ಜಾಗ ನೋಡಿ ಹೇಗೆ ಬೀಳ್ತಾ ಇದೆ ನೋಡಿ ಗುರು ನೀರು. ನೀರು ನೋಡಿದರೆ ಅಯ್ಯಯ್ಯೋ ಬಿಟ್ಟು ಬರೋಕ್ಕಾಗಿಲ್ಲ. ಸೆಲ್ಫಿ ತಕ್ಕೊಳ್ಳಿ, ಏನು ತಕ್ಕೊಳ್ಳಿ, ಸಖತ್ತಾಗಿ ಬರುತ್ತೆ ಇಲ್ಲಿ. ಅಲ್ಲಿ ಮುಂದೆ ಹೋಗ್ಬೇಕು, ನೀರು ಸಖತ್ತಾಗಿ ಕಾಣುತ್ತೆ. ಇನ್ನೂ ಸ್ವಲ್ಪ ಅಲ್ಲಿ ಜನ ಇದಾರೆ ನೋಡಿ. ನೋಡಿ ಹೇಗಿದೆ ನೀರು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಗುರಿ. ಬನ್ನಿ, ಈ ಗೋಕಾಕ್ ಫಾಲ್ಸಿಂದ ಸ್ವಲ್ಪ ಮುಂದೆ ಇದೆ ಗೊಡಚನಮಲ್ಕಿ, ಸಖತ್ತಾಗಿದೆ. ಪೋಸ್ ಕೊಡ್ತಾ ಇದೀವಿ ನೋಡಿ ನಾವು ಸ್ವಲ್ಪ ಇರಲಿ ಅಂತ. ನೋಡಿ ಹೇಗೆ ನೀರು ಹೆಂಗೆ ಕಾಣ್ತಾ ಇದೆ ನೋಡಿ, ನಂಗೆ ಅದೇ ತುಂಬ ಇಷ್ಟ ಆಯಿತು ನೋಡೋಕೆ. ತುಂಬ ತುಂಬ ಅಂದ್ರೆ ತುಂಬ ಸಖತ್ತಾಗಿದೆ. ತುಂಬ ಜನ ಅಲ್ಲಿ ಎಲ್ಲ ಹೋಗಿದ್ದಾರೆ. ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡೋಕ್ಕೆ ಆಗಿಲ್ಲ ನನಗೆ ಸ್ವಲ್ಪ. ಪ್ಲೇಸ್ ತುಂಬ ಸಖತ್ತಾಗಿದೆ. ದೂರಿಂದ ಬಂದವರಿಗೆ ರೆಸ್ಟ್ ತಗೊಳ್ಳೋಕ್ಕೆ ನೆರಳ ಮಾಡಿದ್ದಾರೆ ನೋಡಿ ಅಲ್ಲಿ. ಬನ್ನಿ ನೋಡಿ, ಗೊಡಚನಮಲ್ಕಿ ಸಖತ್ತಾಗಿದೆ. ಬಂದು ನೋಡಿಕೊಂಡು ಹೋಗಿ. ನಮ್ಮನಕ್ಕೆ ತುಂಬ ಇಷ್ಟ ಆಯಿತು. ಹಾಗೆ ಇದು ಪಾರ್ಕಿಂಗು. ಇಲ್ಲಿ 10 ರೂಪಾಯಿ ತಗೋತಾರೆ ಗಾಡಿ ತರಬೋಕೆ. ಗಾಡಿ ಸೇಫ್ ಆಗಿರುತ್ತೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.